Hi friends, welcome to my channel. Friends, ಇವಾಗ ತುಂಬ ಮಲ್ಲಿಗೆ ಆಗ್ತಾ ಉಂಟು ಗಿಡದಲ್ಲಿ. ನನ್ನ ಗಿಡದಲ್ಲಿ ಅಂತೂ ಸಾಕಷ್ಟು ಮಲ್ಲಿಗೆ ಆಗ್ತಾ ಉಂಟು. ಹೋದ ವರ್ಷಕ್ಕಿಂತಲೂ ಈ ವರ್ಷ ದಾಖಲೆಯ ಮಲ್ಲಿಗೆ ಅಂತಲೇ ಹೇಳ್ಬೋದು. ಇದಕ್ಕೆ ನಾನು ಗೊಬ್ಬರ ಅಂತ ಹೇಳಿ ಹಾಕುದಾದರೆ ಎರೆಮೆಲ ಗೊಬ್ಬರವನ್ನು ಮಾತ್ರ ಬಳಸಿದ್ದು, ಮತ್ತು ಮೊನ್ನೆ ಮಾತ್ರ ಜೀವಾಮೃತ ಗೊಬ್ಬರವನ್ನು ಹಾಕಿರುವಂಥದ್ದು. ಇದು ಬಿಟ್ಟು ಬೇರೆ ಯಾವುದೇ ರೀತಿಯಾದಂತಹ ಗೊಬ್ಬರವನ್ನು ಯೂಸ್ ಮಾಡಲಿಲ್ಲ. ಅದೇ ರೀತಿ ನಾನು ಮಾರುಕಟ್ಟೆಗೆ ಹೇಗೆ ಕೊಡ್ತೀನಿ, ರೇಟನ್ನು ಯಾವ ರೀತಿ ನೋಡಿ ಬರಿತೇನೆ ಅಂತ ಹೇಳಿ ಕೂಡ ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟಾಗಿ ಗೈಡ್ ಮಾಡ್ತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಹಾಗಾದರೆ ತಡ ಯಾಕೆ, ನಮ್ಮ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇವಾಗ ಎಲ್ಲರಿಗಂತೂ ಮಲ್ಲಿಗೆ ಆಗುವಂಥ ಸೀಸನ್ ಸ್ಟಾರ್ಟ್ ಆಯಿತು. ಕೆಲವೊಮ್ಮೆ ರೇಟ್ ವೇರಿಯೇಷನ್ ಆಗ್ತಾ ಉಂಟು, ಅದೇ ರೀತಿ ಕೆಲವೊಮ್ಮೆ ರೇಟ್ ಜಾಸ್ತಿ ಆಗ್ತಾ ಉಂಟು. ಆದರೆ ಮಾರ್ಚ್ ತಿಂಗಳಲ್ಲಿ ರೇಟು ಓಕೆ ಅಂತ ಹೇಳ್ಬೋದು. ಅದೇ ಇನ್ನು ನೆಕ್ಸ್ಟ್ ಬರುವ ಏಪ್ರಿಲ್ ತಿಂಗಳಲ್ಲಿ ಹೋಲಿಸಿದ್ರೆ ಉಂಟಲ್ವ, ರೇಟ್ ತುಂಬಾ ಡೌನ್ ಆಗುತ್ತೆ. ಏನೇ ಆಗಲಿ ರೇಟ್ ವೇರಿಯೇಷನ್ ಆಗೋದಂತೂ ಸರ್ವೇ ಸಾಮಾನ್ಯ. ಆದರೆ ಏನೇ ಆದರೂ ಕೂಡ ಗಿಡದಲ್ಲಿ ಹೂವನ್ನು ಬಿಡಲಿಕ್ಕಂತೂ ಆಗೋದಿಲ್ಲ. ರೇಟ್ ಕಡಿಮೆ ಇರಲಿ ಜಾಸ್ತಿ ಇರಲಿ, ಮಲ್ಲಿಗೆ ಹೂವನ್ನು ನಾವು ಕಟ್ಟಿ ಕೊಡಲೇಬೇಕು. ಯಾಕೆಂದರೆ ಅದಕ್ಕೆ ಲೈಫ್ ಟೈಮ್ ಅಂತ ಇರೋದಿಲ್ಲ. ಇವತ್ತು ತೆಗೆಯದಿದ್ದರೆ ಹೂ ನಾಳೆಗೆ ಅರಳಿ ನಾಳ್ದಿಗೆ ಎಲ್ಲ ಉದುರಿ ಹೋಗುತ್ತೆ, ಮತ್ತು ಗಿಡದಲ್ಲಿ ಅದೇ ರೀತಿಯಾಗಿ ಹುಳಗಳಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಆಯಾ ದಿನದ ಮೊಗ್ಗನ್ನು ಆಯಾ ದಿನವೇ ತೆಗಿಬೇಕಾಗ್ತದೆ. ಅದರಲ್ಲಿ ಕೂಡ ಉಳಿದಿರುವಂಥ ಮೊಗ್ಗನ್ನು ಸಂಜೆಯೇ ನಾವು ತೆಗಿಬೇಕು, ಇಲ್ಲಾಂದರೆ ಗಿಡದಲ್ಲಿ ತುಂಬ ಹುಳ ಆಗುತ್ತೆ. ಈ ಸಲ ಅಂತೂ ನನಗೆ ಒಂದು ದಾಖಲೆಯ ಮಲ್ಲಿಗೆ ಅಂತಲೇ ಹೇಳ್ಬೋದು. ಹೋದ ವರ್ಷ ಕೂಡ ಇಷ್ಟು ಸಿಗಲಿಲ್ಲ ನನಗೆ ಮಲ್ಲಿಗೆ, ತುಂಬ ಕಡಿಮೆ ಇತ್ತು. ಆದರೆ ಇವತ್ತು ಅಂತೂ ಈ ತಿಂಗಳಲ್ಲಿ ತುಂಬ ಜಾಸ್ತಿ ಆಗಿದೆ ಮಲ್ಲಿಗೆ. ಎಷ್ಟಾಗಿದೆ, ಎಷ್ಟು ಕೊಟ್ಟಿದ್ದೇನೆ, ಹೇಗೆಲ್ಲ ನಾನು ರೇಟನ್ನು ಬರಿತೇನೆ ಮತ್ತು ರೇಟನ್ನು ಹೇಗೆ ನೋಡೋದಂತ ಕೂಡ ನಿಮಗೆ ಹೇಳ್ತಾ ಹೋಗ್ತೇನೆ. ನನ್ನ ವಾಯ್ಸ್ ಅಷ್ಟೊಂದು ಕ್ಲಾರಿಟಿ ಇಲ್ಲ ವೀಕ್ಷಕರೇ, ನಿಮ್ಮಲ್ಲಿ ನಾನು ಕ್ಷಮೆಯನ್ನು ಕೂಡ ಕೇಳ್ತೇನೆ. ನನಗೆ ಶೀತ ಮತ್ತು ಕೆಮ್ಮು ಸ್ಟಾರ್ಟ್ ಆಗಿದೆ, ಹಾಗಾಗಿ ವಾಯ್ಸಲ್ಲಿ ತುಂಬ ಚೇಂಜಸ್ ಇದೆ, ದಯವಿಟ್ಟು ಕ್ಷಮಿಸಿ. ನನಗೆ ನೋಡಿ 16ನೇ ತಾರೀಕಿನಿಂದ ಮಲ್ಲಿಗೆ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಎಷ್ಟೆಷ್ಟಾಗಿದೆ ಅಂತ ಇದರಲ್ಲಿ ಬರೆದಿದ್ದೇನೆ. ನಾನು ಈ ಥರ ಬರೀತೀನಿ: ಡೇಟ್, ಉಡುಪಿ ಮಲ್ಲಿಗೆ ಒಂದು ಅಟ್ಟೆಯ ರೇಟ್, ನನಗೆ ಸಿಕ್ಕಿರುವಂಥ ಮಲ್ಲಿಗೆ, ಶಾಪ್ನವರು ಕೊಟ್ಟ ಹಣ ಎಷ್ಟು, ಮತ್ತು ಬಸ್ಸಿಗೆ ಹೋಗುವಂಥ ಚಾರ್ಜ್. ನಾನು ಟೂ ವೀಲರನ್ನು ಕೊಂಡೋಗೋದಿಲ್ಲ, ಬದಲಾಗಿ ಬಸ್ಸಲ್ಲಿ ಹೋಗ್ತೀನಿ. ಟೂ ವೀಲರನ್ನು ಕೊಂಡೋದರೆ 50 ರೂಪಾಯಿ ಆಗ್ತದೆ, ಬಸ್ಸಿಗೆ ತುಂಬ ಕಡಿಮೆ ಆಗುವಂಥದ್ದು. ಈ ಬಸ್ ಚಾರ್ಜ್ ಏನಿದೆ ನೋಡಿ, ಅದು ನನಗೆ ಶಾಪ್ನವರೇ ಕೊಡ್ತಾರೆ. ಯಾರು ನನ್ನ ಕೈಯಿಂದ ಮಲ್ಲಿಗೆಯನ್ನು ತೆಗೆದುಕೊಳ್ತಾರೆ ನೋಡಿ, ಅವರೇ ನನಗೆ ಈ ದುಡ್ಡನ್ನು ಕೂಡ ಕೊಡ್ತಾರೆ. ನನ್ನ ಕೈಯಿಂದ ಯಾವುದೇ ರೀತಿಯಾಗಿ ಹಣ ಖರ್ಚಾಗೋದಿಲ್ಲ, ಮಲ್ಲಿಗೆಯ ದುಡ್ಡಿಂದಲೇ ಹೋಗುವಂಥದ್ದು. ಮತ್ತು ಮಲ್ಲಿಗೆಯನ್ನು ಸೇಲ್ ಮಾಡಿದ ಹಣದಲ್ಲೇ ಅವರು ಕೊಡುವಂಥದ್ದು. ಇಷ್ಟು ಹಣವನ್ನು ಕೊಡ್ತಾರೆ, ಪ್ಲಸ್ ಮಲ್ಲಿಗೆಯ ರೇಟನ್ನು ಕೂಡ ಆ ಆ್ಯಪಲ್ಲಿ ಏನಿರುತ್ತೆ ನೋಡಿ, ಅದೇ ರೇಟ್ ನನಗೆ ಸಿಗ್ತದೆ.
ನನಗೆ ನೋಡಿ 16ನೇ ತಾರೀಕಿಗೆ 4.5 ಚೆಂಡು ಆಗಿದೆ. ಅಂದರೆ ಒಂದು ಅಟ್ಟಿ ಪ್ಲಸ್ ಅರ್ಧ ಚೆಂಡು ಆಗಿದೆ. ಆವಾಗ ಒಂದು ಅಟ್ಟಿಯ ರೇಟ್ ಎಷ್ಟಿತ್ತಂದರೆ 340 ಇತ್ತು. ನನಗೆ ಶಾಪ್ನವರು 382 ಪ್ಲಸ್ 20 ರೂಪಾಯಿ ಎಕ್ಸ್ಟ್ರಾ, 20 ರೂಪಾಯಿ ಎಕ್ಸ್ಟ್ರಾ ಕೊಡುವಂಥದ್ದು, ಬಸ್ಸಿಗೆ ಹೋದಂಥ ಚಾರ್ಜ್ ಅದು. ಅದೇ ರೀತಿಯಾಗಿ 17ನೇ ತಾರೀಕಿಗೆ ರೇಟ್ ತುಂಬ ಡೌನ್ ಇತ್ತು. ಆವಾಗ ಕೂಡ ನನಗೆ 1.5 ಅಟ್ಟಿ ಮಲ್ಲಿಗೆ ಸಿಕ್ಕಿದೆ. ಅದೇ 18ನೇ ತಾರೀಕಿಗೆ ನೋಡಿ 2 ಅಟ್ಟಿ ಮಲ್ಲಿಗೆ ಸಿಕ್ಕಿದೆ. ನನಗೆ ಒಂದು ಅಟ್ಟಿ ಎಲ್ಲ ಆದರೆ ನಾನು ಒಬ್ಬಳೇ ಕಟ್ತೇನೆ. ಅದೇ 2 ಅಟ್ಟಿ ಎಲ್ಲ ಕ್ರಾಸ್ ಆದರೆ ಉಂಟಲ್ವ, ನನಗೆ ಕಟ್ಟಲಿಕ್ಕೆ ಆಗೋದಿಲ್ಲ. 2 ಅಟ್ಟಿ ಎಲ್ಲ ಆದರೆ ನನಗೆ ನಮ್ಮ ಮನೆ ಹತ್ತಿರದವರು ಸ್ವಲ್ಪ ಹೆಲ್ಪಿಗೆ ಬರ್ತಾರೆ. ಮನೆ ಹತ್ತಿರದವರು ಬಂದು ಸ್ವಲ್ಪ ಕಟ್ಟಿಯೆಲ್ಲ ಕೊಡ್ತಾರೆ. ಅವರಿಗೂ ಕೂಡ ಕಟ್ಟಿದ್ದಕ್ಕೆ ನಾವು ಹಣವನ್ನು ಕೊಡಬೇಕಾಗ್ತದೆ. ಇಷ್ಟು ಅಮೌಂಟ್ ನನಗೆ ಸಿಗೋದಿಲ್ಲ, ಸ್ವಲ್ಪ ಕಟ್ಟಿದವರಿಗೆ ಕೂಡ ಹೋಗ್ತದೆ. ಆದರೆ ನೋಡಿ ಇವತ್ತಿನ ರೇಟ್ ಎಷ್ಟಿತ್ತಂದರೆ 570 ಇತ್ತು. ನನಗೆ ಯಾವಾಗಲೂ ಕೂಡ 2 ಅಟ್ಟಿ ಮಲ್ಲಿಗೆನೇ ಸಿಕ್ಕಿದೆ. ಇನ್ನೂ ಸಹ ಮಲ್ಲಿಗೆ ಉಂಟು, ನನಗೆ ಕಂಟಿನ್ಯೂಸ್ ಆಗಿ ಮಲ್ಲಿಗೆ ಸಿಗ್ತಾ ಉಂಟು. ಇವಾಗ ನಾನು ದುಡ್ದಂತಹ ಡೇಸ್ ನೋಡಿ 1 2 3 4 5 7 7 ಡೇಸಲ್ಲಿ ದುಡ್ದಿದ್ದೀನಿ. ಎಷ್ಟಾಗಿದೆ ಅಂದರೆ 4450 ರೂಪಾಯಿ ಆಗಿದೆ. ನೋಡಿ, ಇಷ್ಟು ನಾವು ಬೇರೆ ಎಲ್ಲಿಯಾದರೂ ಹೋದರೆ, ಕೆಲಸಕ್ಕೆ ಹೋದರೆ ಕೂಡ ಇಷ್ಟು ಹಣ ಒಂದು ವಾರದಲ್ಲಿ ಖಂಡಿತವಾಗಿ ಸಿಗುವುದಿಲ್ಲ. ಮಲ್ಲಿಗೆಯಲ್ಲಿ ನೋಡಿ ನಾವು ಮನೆಯ ಕೆಲಸವನ್ನು ಕೂಡ ಮಾಡ್ಬೋದು. ಇದರ ಹೆಚ್ಚು ಕೆಲಸ ಅಂದರೆ ಬೆಳಗಿನ ಹೊತ್ತಿರುವಂಥದ್ದು. ನನಗೆ 10:30 ಗಂಟೆಗೆ ಹೂವನ್ನು ಕೊಡಲೇಬೇಕು. ನೆಕ್ಸ್ಟ್ ಬಂದಂಥ ಹೂವನ್ನು ತಗೊಳ್ಳೋದಿಲ್ಲ ಅಲ್ಲಿ. 11 ಗಂಟೆ ನಂತರ ಎಲ್ಲ ಹೂ ಕೊಟ್ಟರೆ ಬೇಡ ಅಂತ ರಿಜೆಕ್ಟ್ ಮಾಡ್ತಾರೆ. ಯಾಕೆಂದರೆ ಗಿರಾಕಿಗಳು ಬರುವಂಥದ್ದೇ 11 ಗಂಟೆಯ ಒಳಗಡೆ ಬರ್ತಾರೆ ಅಂತೆ. ಹಾಗಾಗಿ ನನಗೆ ಮೊದಲೇ ತಿಳಿಸಿದ್ದಾರೆ ಆ ಅಂಗಡಿಯವರು, ಬೇಗನೆ ತಂದು ಕೊಡಬೇಕು ಅಂತೇಳಿ. ಹಾಗೆ ನಾನು 10:30 ಗಂಟೆಗೆ ನನ್ನ ಎಲ್ಲ ಮಲ್ಲಿಗೆ ಕೆಲಸಗಳು ಮುಗಿಯುತ್ತೆ. 10:30 ಗಂಟೆಗೆ ಹೂವನ್ನು ಕೊಟ್ಟು ಕೂಡ ಆಗುತ್ತೆ ನನ್ನದು. ಈ ರೀತಿಯಾಗಿ ನಾನು ನನಗೆ ಸಿಕ್ಕಿರುವಂಥ ಮಲ್ಲಿಗೆ ರೇಟನ್ನು ಬರೀತೇನೆ ವೀಕ್ಷಕರೇ. ಮತ್ತು ಈ ರೇಟನ್ನು ಹೇಗೆ ನೋಡುವುದಂತ ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಮತ್ತು ಪೇಪರಲ್ಲಿ ಬಂದಂಥ ರೇಟನ್ನು ನೀವು ನಂಬಲಿಕ್ಕೆ ಹೋಗಬೇಡಿ, ಅದರಲ್ಲಿ ಕೆಲವೊಂದು ಸಲ ತಪ್ಪಾಗಿ ಕೂಡ ಕೊಟ್ಟಿರ್ತಾರೆ. ನೀವು ಆ್ಯಪ್ ಅಥವಾ ಇನ್ನೊಂದು ಹೇಗೆ ಡೌನ್ಲೋಡ್ ಮಾಡೋದಂತ ನಾನು ನಿಮಗೆ ತೋರಿಸ್ತೇನೆ. ಒಂದು ಆ್ಯಪಲ್ಲಿ ನೋಡಬೇಕು, ಇಲ್ಲಾಂದರೆ ಗೂಗಲ್ಗೆ ಹೋಗಿ ಕೂಡ ನೋಡ್ಬೋದು. ಅದು ಹೇಗೆ ಅಂತ ಕೂಡ ನಾನು ನಿಮಗೆ ತೋರಿಸ್ತೇನೆ ಈ ವಿಡಿಯೋದಲ್ಲಿ. ಆದರೆ ವಿಡಿಯೋವನ್ನು ಕಂಪ್ಲೀಟಾಗಿ ವಾಚ್ ಮಾಡಿ, ಎಲ್ಲಿಯೂ ಸ್ಕಿಪ್ ಮಾಡದೆ ಮಾಡಬೇಡಿ. ಕಂಪ್ಲೀಟಾಗಿ ನೋಡಿದರೆ ಮಾತ್ರ ನಿಮಗೆ ಅರ್ಥ ಆಗುವಂಥದ್ದು. ನೋಡಿ, ಇದು ನನಗೆ ಗೂಗಲಲ್ಲಿ ನಾನು ತೆಗೆದಿರುವಂಥದ್ದು ಆ ದಿವಸದ ರೇಟ್ ಎಲ್ಲ. ಇವತ್ತಿನ ರೇಟ್ ಒಳ್ಳೆಯದುಂಟು ನೋಡಿ, 570 ರೂಪಾಯಿ ಉಂಟು ಒಂದು ಅಟ್ಟೆಗೆ. ಈ ಥರ ರೇಟ್ ಬಂದರೆ ಉಂಟಲ್ವ, ತುಂಬ ಲಾಭ ಇದೆ ಮಲ್ಲಿಗೆ ಕೃಷಿಯಲ್ಲಿ. ಇವಾಗ ಆ್ಯಪನ್ನು ಹೇಗೆ ಡೌನ್ಲೋಡ್ ಮಾಡೋದಂತ ಹೇಳಿ ನಾನು ಸ್ಕ್ರೀನ್ ರೆಕಾರ್ಡರ್ ಹಾಕಿ ತೋರಿಸ್ತೇನೆ. ಮೊದಲಿಗೆ ನೋಡಿ, ಪ್ಲೇಸ್ಟೋರ್ಗೆ ಹೋಗಬೇಕು. ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿ ಉಡುಪಿ ಮಲ್ಲಿಗೆ ಅಂತ ಸರ್ಚ್ ಮಾಡಬೇಕು.
ಉಡುಪಿ ಮಲ್ಲಿಗೆ ಅಂತ ಸರ್ಚ್ ಮಾಡಿದಾಗ ನಮಗೆ ಆ್ಯಪ್ ಸಿಗುತ್ತೆ. ಆವಾಗ ಒಂದ ಈ ಆ್ಯಪನ್ನು ನೀವು ಡೌನ್ಲೋಡ್ ಮಾಡಿದರೆ ನಿಮಗೆ ಆಯಾ ದಿವಸದ ರೇಟ್ ಎಷ್ಟಿದೆ ಅಂತ ಹೇಳಿ ಕೂಡ ನೋಡ್ಬೋದು. ಅಥವಾ ಈ ಆ್ಯಪ್ ಬೇಡ, ನಾವು ಡೌನ್ಲೋಡ್ ಮಾಡೋದಿಲ್ಲ, ಏನಾದರೂ ಡೌನ್ಲೋಡ್ ಮಾಡಲಿಕ್ಕೆ ಪ್ರಾಬ್ಲಮ್ ಇದೆ ಅಂತ ಹೇಳಿದರೆ ಇನ್ನೊಂದು ಮೆಥಡಲ್ಲಿ ನಾನು ತೋರಿಸ್ತೇನೆ. ಗೂಗಲ್ಗೆ ಹೋಗಬೇಕು. ಗೂಗಲ್ಗೆ ಹೋಗಿ ಉಡುಪಿ ಮಲ್ಲಿಗೆ ರೇಟ್ ಅಂತ ಸರ್ಚ್ ಮಾಡಬೇಕು. ಆವಾಗ ಫಸ್ಟ್ ಒಂದು ಬರ್ತದೆ ನೋಡಿ, ಇದನ್ನೇ ಕ್ಲಿಕ್ ಮಾಡಬೇಕು. ಆವಾಗ ನೋಡಿ ಇಲ್ಲಿ ರೇಟ್ ವೈಸ್ ಡೀಟೇಲ್ಸ್ ಬೀಳ್ತದೆ ನೋಡಿ. ಈ ಥರ ರೇಟನ್ನು ನೀವು ನೋಡಿ ಬುಕ್ಕಲ್ಲಿ ಬರೆದಿಟ್ಟರೆ ಇದು ತುಂಬ ಈಸಿ ಆಗ್ತದೆ. ಇಡೀ ಆ್ಯಪನ್ನೇ ಓಪನ್ ಮಾಡಬೇಕಂತ ಇಲ್ಲ. ಈ ಎರಡು ಮೆಥಡನ್ನು ಯೂಸ್ ಮಾಡ್ಕೊಳ್ಬೋದು, ಅಥವಾ ನೀವು ಆ್ಯಪನ್ನು ಇನ್ಸ್ಟಾಲ್ ಮಾಡಿ ಡೈಲಿ ಆ ಆ್ಯಪಲ್ಲಿ ಕೂಡ ನೋಡ್ಕೊಳ್ಬೋದು. ನಿಮಗೆ ಯಾವುದು ಈಸಿ ಆಗ್ತದೆ, ಯಾವುದು ಕನ್ವೀನಿಯೆಂಟ್ ಆಗ್ತದೆ ಆ ಥರ ಮಾಡಿ. ಈ ರೀತಿಯಾಗಿ ಬರೆದಿಟ್ಕೊಂಡ್ರೆ ನಮಗೆ ಎಲ್ಲ ಡೀಟೇಲ್ಸ್ ಸಿಗ್ತದೆ. ಯಾವ್ಯಾವ ತಿಂಗಳಲ್ಲಿ ಎಷ್ಟೆಷ್ಟು ಮಲ್ಲಿಗೆ ಸಿಕ್ಕಿದೆ ಅಂತ ಕೂಡ ನಮಗೆ ಕ್ಲಾರಿಟಿ ಸಿಗ್ತದೆ. ನಾನು ಇದೇ ರೀತಿಯಲ್ಲಿ ಬರೆದಿಟ್ಕೊಳ್ತೇನೆ. ಈ ಸಲ ಮಾತ್ರ ನನಗೆ ಜಾಸ್ತಿ ಮಲ್ಲಿಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಎರೆಮೆಲ ಗೊಬ್ಬರ ಒಳ್ಳೆಯ ರಿಸಲ್ಟನ್ನು ನನಗೆ ಕೊಟ್ಟಿದೆ. ಆದರೆ ಇನ್ನೂ ನಾನು ಅದನ್ನು ಹಾಕಲಿಕ್ಕೆ ಹೋಗೋದಿಲ್ಲ, ಇನ್ನು ಜಾಸ್ತಿ ಮಲ್ಲಿಗೆ ಆಗ್ತದೆ. ಅಷ್ಟೊಂದು ಮಲ್ಲಿಗೆ ಕಟ್ಟಲಿಕ್ಕೆ ಕೂಡ ಕಷ್ಟ ಆಗ್ತದೆ. ಮತ್ತು ಏನು ಗೊತ್ತುಂಟಾ, ನೆಕ್ಸ್ಟ್ ಏಪ್ರಿಲಲ್ಲಿ ಇನ್ನೂ ರೇಟ್ ಕೂಡ ಡೌನ್ಗೆ ಬರ್ತದೆ. ಒಂದು ಒಂದು ಚೆಂಡಿಗೆ 20 ರೂಪಾಯಿ ಕೂಡ ಇರ್ಬೋದು. ಆ ರೀತಿಯಾಗಿ ಇದ್ದರೆ ಏನೂ ಪ್ರಯೋಜನ ಇಲ್ಲ ಮಲ್ಲಿಗೆ ಕೃಷಿ ಮಾಡಿದವರಿಗೆ. ಹಾಗಾಗಿ ಇನ್ನು ನಾನು ಏಪ್ರಿಲ್ ತಿಂಗಳಲ್ಲಿ ಯಾವುದೇ ರೀತಿಯಾಗಿ ಗೊಬ್ಬರವನ್ನು ಸ್ವಲ್ಪ ಕಡಿಮೆ ಹಾಕ್ತೇನೆ, ಜಾಸ್ತಿಯಾಗಿ ನೀರನ್ನು ಕೊಡ್ತೇನೆ ಗಿಡಗಳಿಗೆ. ಆಗ ಗಿಡದಲ್ಲಿ ಹೂಗಳು ಕೂಡ ಜಾಸ್ತಿ ಆಗ್ತದೆ. ಇನ್ನು ಗೊಬ್ಬರದ ಅವಶ್ಯಕತೆ ಗಿಡಗಳಿಗೆ ಅಷ್ಟಾಗಿಲ್ಲ. ಆದರೆ ಕೊಡುವಂಥದ್ದನ್ನು ಕರೆಕ್ಟಾಗಿ ಕೊಡಬೇಕು, ಕಡಿಮೆ ಮಾಡಬಾರ್ದು. ಕೊಡುವುದರಲ್ಲಿ ಸ್ವಲ್ಪ ಕಡಿಮೆ ಮಾಡಿ ಕೊಟ್ಟರೆ ಸಾಕಾಗ್ತದೆ. ಓಕೆ ವೀಕ್ಷಕರೇ, ಇಷ್ಟು ನನಗೆ ಒಂದು ಮಲ್ಲಿಗೆ ರೇಟನ್ನು ಯಾವ ರೀತಿ ಬರಿಬೇಕು, ಆ್ಯಪ್ನ ಮುಖಾಂತರ ಹೇಗೆ ನೋಡಬೇಕು ಎಂಬುದನ್ನು ನಾನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಪೇಪರಲ್ಲಿ ಬರುವಂಥ ರೇಟನ್ನು ನೋಡಿ ನೀವು ಅಂಗಡಿಯವರಿಗೆ ಹೇಳಬೇಡಿ. ನೀವು ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿ ಅಥವಾ ಗೂಗಲ್ಗೆ ಹೋಗಿ ಈ ರೀತಿಯಾಗಿ ಸರ್ಚ್ ಮಾಡಿದರೆ ನಿಮಗೆ ಆಯಾ ದಿವಸದ ರೇಟ್ ಸಿಗ್ತದೆ. ಆದರೆ ಇದರಲ್ಲಿ ಸರ್ಚ್ ಮಾಡೋದಾದರೆ ನೀವು 1 ಗಂಟೆ ನಂತರವೇ ಸರ್ಚ್ ಮಾಡಬೇಕು. ಆವಾಗ ಮಾತ್ರ ಈ ಥರ ಆ್ಯಪಲ್ಲಿ ಸಿಗುವಂಥದ್ದು ನಿಮಗೆ. ಇಲ್ಲದ್ರೆ ಆ್ಯಪನ್ನು ಕೂಡ ಡೌನ್ಲೋಡ್ ಮಾಡಿಕೊಂಡು ನೀವು ಆಯಾ ದಿನದ ರೇಟನ್ನು ಕೂಡ ನೋಡ್ಕೊಳ್ಬೋದು. ಆದರೆ ಪೇಪರ್ನ ರೇಟ್ ನೋಡಿ ಅದನ್ನು ಹೇಳಬೇಡಿ ಮಾತ್ರ, ಅದರಲ್ಲಿ ಕೆಲವೊಂದು ಸಲ ಸರಿ ಇರುವುದಿಲ್ಲ ರೇಟ್. ಓಕೆ ವೀಕ್ಷಕರೇ, ಇಷ್ಟು ನನಗೆ ತಿಳಿದಿರುವಂಥ ಮಾಹಿತಿ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅಂತ ಅನ್ನಿಸಿದರೆ ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅದೇ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thanks for watching.